ಅಳ್ಬೇಡ ಮಧು, ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಆಯಿತಾ? ಅಳ್ಬೇಡ. Hi, hello, welcome back my YouTube channel. So Laddu, hi ಏನು, ಹಾಯ್ ಮಾಡು, ಹಾಯ್. ಇವತ್ತು ಶೆಫ್. ಹಾಂ, ಆಮೇಲೆ ಮುಂದೆ ಹಾಂ, ಅವನು welcome ಮಾಡ್ದ ನನ್ನ ಚಾನೆಲ್ಗೆ. ಇವತ್ತು ನಮಗೋಸ್ಕರ ಶೆಫ್ ಆಗಿ ನನ್ನ ಗಂಡ ನನಗೋಸ್ಕರ ಅಡುಗೆ ಮಾಡ್ತಾರೆ ಇಲ್ಲಿ ಅಲ್ಲವಾ? ಏನು ಮಾಡ್ತಿದ್ಯಾ?
Egg rice.
Egg rice. So ಇವತ್ತು ನಾವು ಎಲ್ಲಿಗೂ ಅಕ್ಕನ ಮನೆಗೆ ಹೋಗ್ಬೇಕಿತ್ತು, ಹೋಗ್ದರೆ ಟೈಮ್ ಒಂಬತ್ತು ಒಂಬತ್ತು ಗಂಟೆ ಅನ್ಸುತ್ತೆ. ಒಂಬತ್ತು ಗಂಟೆಲಿ ನಾನು ಬರ್ ಜಸ್ಟ್ ರೈಸ್ ಕಿಟ್ಟೆ, ಅವ್ರು egg rice ಮಾಡ್ತಾ ಇದ್ದಾರೆ.
ಏ ಸುಮ್ಮನಿರ್ಲಾ,
ರೆಸಿಪಿ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ. ಏನೂ ಇಲ್ಲ, ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟೇ. ಅದನ್ನೇ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ನನ್ನ ಮಗ ಕಾಟ ಕೊಡ್ತಾನಪ್ಪ ನೋಡಿ.
ಕಣ್ಣೂರಿತ್ತ ಸುಮ್
ಪಾಪಾ ಹುಷ್ ಹುಷನಪ್ಪಂಗೆ ಹುಷ್ ಹುಷ್ ನೀ ಮಾಡು, ಹುಷ್ ಮಾಡು, ಹುಷನೇ ಹುಷ್ ಹುಷ್ ಅಂತ ನೋಡು.
ಕಣ್ಣೂರಿ ಬತ್ತ
ಹುಷ್ ಅನ್ನಪ್ಪಂಗೆ ಹುಷ್ ಹುಷ್. ಫಸ್ಟ್ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದಾರೆ. ಸೊ ನಮ್ಮ ಲಡ್ಡು ಇಲ್ಲಿ ಕಾಟ ಕೊಡ್ತಾ ಇದ್ದಾರೆ. ನಮ್ಮ ಮಧು ಅಳ್ತವ್ರೆ. ಅಯ್ಯೋ ಅಳ್ಬೇಡ ಮಧು,
ನಿನ್ ಕಣ್ಣೀರ್ ಬರ್ತಾರಲ್ಲ ಲಡ್ಡು.
ಅಳ್ಬೇಡ ಮಧು, ನಾನು ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ, ಆಯ್ತಾ? ಅಳ್ಬೇಡ. ಅನ್ನನೂ ಕೂಡ ರೆಡಿಯಾಗಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ ಇಷ್ಟು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಒಗ್ಗರಣೆ ಹಾಕಿ ಮಸಾಲೆ ಹಾಕಿ ಫ್ರೈ ಮಾಡಿ ಕೊಡೋದೆ ನಮಗೆ ಅಷ್ಟೇ. ಏನು ಮಾಡ್ತಿದ್ದೀರಾ? ಏಯ್.
ಬಂಡಿಲ್ಲ.
ಸೊ ಒಂದು ಬೋಸಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆ ಹಾಕಾದ್ಮೇಲೆ ಮೊಟ್ಟೆ ಹೊಡೆದಾಕೊಳ್ಳಿ. ನಿಮಗೆ ಎಷ್ಟು ಉಪಯೋಗ ಅಂದರೆ ಎಷ್ಟು ಬೇಕಾಗುತ್ತೆ ಮೊಟ್ಟೆ ನೋಡಿಕೊಂಡು ಎಷ್ಟು ಜನ ಇದ್ದಾರೆ ಅಂತ. ಸೊ ನಾವಿಬ್ಬರಿದ್ದೀವಲ್ಲ, ಮೂರು ಜನಕ್ಕೆ ಮೂರು ಮೊಟ್ಟೆ ಹಾಕ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಚಿಲ್ಲಿ ಪೌಡರು ಎರಡನ್ನೂ ಕೂಡ ಹಾಕೋತಾ ಇದ್ದೀವಿ. ನಿಮ್ಮ ಮನೇಲಿ ಏನೇನು ಮಸಾಲೆಗಳಿರುತ್ತೆ ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾರೆ ನಮ್ಮ ಶೆಫ್ ಅವರು. ನಾನು ಎಷ್ಟೋ ದಿನದಿಂದ ಕೇಳ್ತಾ ಇದ್ದೆ, ನಿನ್ನೆ ಅರ್ಜೆಂಟಾಗಿ ಏನೋ ಹೋಗ್ಬೇಕಿತ್ತು, ಸೊ ಅದು ಸ್ವಲ್ಪ ಲೇಟ್ ಆದತ್ತವಿಂದ ಅಡುಗೆ ಮಾಡಿರಲಿಲ್ಲ. ಅದಕ್ಕೆ ನೀನು ರೈಸ್ ಮಾಡು, ನಾನು egg rice ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಫೈನಲ್ ಆಗಿ egg rice ರೆಡಿ ಆಯಿತು.
ನಮ್ಮ ಲಡ್ಡು ಏನೇ ಮಾಡ್ತಾಯಿದ್ರು ಅವನು ಬಂದು ಕಾಟ ಕೊಡಬೇಕು. ಅದಕ್ಕೇನೆ ಅವನ್ನ ಮೇಲ್ಗಡೆ ಎತ್ಕೊಂಡು ಕೂರಿಸ್ಕೊಂಡಿದ್ದೆ. ಇಲ್ಲೊಬ್ಬರು ಶೆಫ್ ಆದರೆ ಇಲ್ಲಿ ನನ್ನ ಮಗನೂ ಕೂಡ ಒಬ್ಬರು ಶೆಫ್ ಆಗಿ ಅವನು ಕೂಡ ಅಡುಗೆ ಮಾಡ್ತಾಯಿದ್ದ. ಅವನು ಅವ್ನು ನಾವೇನು ಮಾಡಬೇಕು ಅವನು ಕೂಡ ಅದನ್ನೇ ಮಾಡ್ತಾನೆ.
ಫೈನಲಿ ರೆಡಿ ಆಯಿತು. ತಟ್ಟೆಗಂತೂ ಹಾಕೊಂಡಿದ್ದೀನಿ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ. ಆನೆಸ್ಟ್ ರಿವ್ಯೂ ಕೊಡಬೇಕಲ್ಲ, ಫಸ್ಟ್ ಟೈಮ್ ನನಗೋಸ್ಕರ ಮಾಡಿಕೊಟ್ಟಿರೋದು. ಸಿಂಪಲ್ಲಾಗಿ ಏನೂ ಮಸಾಲೆ ಇಲ್ಲದೆ ಸಕ್ಕತ್ತಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಹೆಂಗೆ ಅನ್ನಿಸ್ತೈತಮ್ಮ?
ಸೂಪರ್ ಆಗಿದೆ.
ತಂದು ತಾನು ಉಗ್ಳ್ಕೊಬಿಡೋದು.
ನೀನೇ ಹೇಳು, ಕರೆಕ್ಟಾಗಿ ಹೇಳು, ಚೆನ್ನಾಗಿದ್ದದ ಚೆನ್ನಾಗಿಲ್ಲ?
ನಿಜವಾಗ್ಲೂ ಚೆನ್ನಾಗೈತೆ. ಇನ್ನೊಂದ್ಸತಿ ಯಾವಾಗಾದ್ರು ವೆಜ್ ಮಾಡಿಕೊಡು ನನಗೆ. ಇದು ವೆಜ್ಜೇನೆ, ಎಗ್ ಫ್ರೈಡ್ ರೈಸ್ ಅಷ್ಟೇ.
ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. ನಾನು ನೆಕ್ಸ್ಟ್ ವ್ಲಾಗಲ್ಲಿ, ಸಂಕ್ರಾಂತಿ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.